ನಿಮಗ ಗಂಡದೇರು ಒಬ್ಬೊಬ್ರು ಇಬ್ಬಿಬ್ರು.
ಬರ್ರಿ.
ನಿನ್ನ ಹೆಣ್ಣಿನ ಕುಲ ನಿಂದೆಟ್ಟು ಸುಮಾರ, ನಿನ್ನ ಹೆಣ್ಣಿನ ಜಾತಿ ಎಷ್ಟು ಸುಮಾರತ್ತ.
ಬರ್- ಹೌದು ಯಪ್ಪ.
ಮನ್ಯಾಗ ಗಂಡಿದ್ರು ಮತ್ತೊಬ್ಬನ ಮ್ಯಾಲ ಹೋಗಿ ಕಣ್ಣು ಹಾಕ್ತಿರಂದ್ರ ನಿಮ್ಮ ಹೆಣ್ಣಿನ ಕುಲ ಎಷ್ಟು ಚಲೋ ಅದೇವ.
ಹಾ.
ಹಾ, ಹೋದಕ್ಕೆ ಹೋದಿ, ಹೋಗಿ ಅವರು ಮತ್ತೆ ನಿನಗೆ ತಿರಸ್ಕಾರ ಮಾಡಿ ಮಲಿಮುಗ್ ಕೊಯ್ದು ಮನೆಗೆ ಕಳ್ಸಿದ್ರು.
ಹಾ. ಹೌದು. ಹೌದಲ್ರಿ.
ಹೊಳ್ಳಿ ಅಳ್ಕೋತ ನನ್ನ ಬಲಿ ಬಂದಿ.
ಹಾ ಹಾ ಹಾ.
ಎಣ್ಣ ಮಾನಭಂಗ ಮಾಡ್ಯಾರ, ಹಿಂಗ ಮಾಡ್ಯಾರ, ನೀ ಈಗ ಹಿಂದಿ ಈಗಿಂದಿಗ ಹೋಗಿ ಅವ್ರಿಗೆ ಕೊಲೆ ಮಾಡಿ ಬರ್ಬೇಕಂತೇಳಿ ನಾ ಅಣ್ಣಗೆ ಹೇಳ್ದೆ.
ಏನತ್ತ? ಹೌದು. ಹೋಗಿ ಹೌದು.
ಅಣ್ಣ ಹೋಗಲತ್ತನ, ನೀ ಗಂಡ ಸಲತ್ತಿದಿ.
ಹಾ ಹಾ. ಹೌದು.
ಹೋತನ ಅಣ್ಣನ ಜೀವ ಹೋತದ.
ಜೀವ ಹೊಕ್ಕದ.
ಸ್ವಂತ ನಿಮ್ಮಂತ ತಂಗಿದೇರು ಕುತ್ತೆ ಅಣ್ಣದೇರು ತಮ್ಮದೇರು ಜೀವ ಹೊಡಸವ್ರು ನಿಮ್ಮದು ಹೆಣ್ಣಿನ ಕುಲ.
ಬರ್ರಿ. ಹೌದು ಹುಲಿಯ.
ಇವು ಹೆಣ್ಮಕ್ಳು ದಿನಾನು ಒದಿತಾರ ಹೊಡಿತಾರ, ಜಗಳ ಗಂಡ ಹೆಂಡತಿ ಜಗಳ ನಡಿದೆ.
ನಡಿದೆ.
ನೀವು ಗಂಡನ ಮಾಡಿ ಕೊಟ್ಟಿದ್ದು ಮನಿ ಗಂಡನ ಬಿಟ್ಟು ಮತ್ತೊಬ್ಬರ ಮ್ಯಾಲ ಕಣ್ಣು ಹಾಕ್ತೀರಂದ್ರ ನಿಮ್ಮದು ಎಂತ ಹೆಣ್ಣಿನ ಕುಲ ನಾಚಿಕೆಡೆ ಜಲಮತಿ ನಿಂದು.
ಬಬ್ಬರಿ ಕಾಸಿ. ಹೌದು.
ಹ, ನಿಮ್ಮ ಕುಲ ಚಲೋ, ನಿನ್ನಿಂದ ನನ್ನಿಂದ ನೀ ಕೆಟ್ಟಿಲ್ಲ. ನಿನ್ನ ಹಾಡ್ದಿ ಹೆಂಡತಿ ಕೈಲೆ ಒದಸ್ಗೋತಿ ನಂದಿ,
ಹೌದು. ಹೌದು.
ಒದಸ್ಗೋರಿ ಬ್ಯಾಡ ಅನ್ನಂಗಿಲ್ಲ.
ಹಾ.
ನೀ ಹೆಣ್ಮಕ್ಳ ಕೈಲೆ ಒದಸ್ಗೋತೀರಂದ್ರ ನೀವು ಗಂಡಸರು ಹೌದಲ್ಲ
ಹೌದು ಅಂಥೇಳಿ ಏನ್ ಕೇಳ್ತಾಳ ತಂಗಿ?
ಕೇಳ್ತಾ.
ಹೌದು.
ಅದು ಒದಸ್ಗೋತಾರ, ಒದಸ್ಗೊಳಕ್ ಹಾಡಿಲ್ಲ, ಒದಕೊಳ್ಳೋ ಸಂಬಂಧ ಹಾಡಿಲ್ಲ ತಂಗಿ.
ಹಾ.
ಅದು ಜನರುಡಿ.
ಹಾ.
ನನ್ನ ಹೆಂಡತಿ ಕಲ್ತಕ್ಕಿ, ಈಕಿ ಬೆಂಗಳೂರು ಪ್ಯಾಟಕ್ಕಿ, ಹೆಂಡತಿ ವರ್ಣ ಮಾಡಿದೆವು.
ಹೌದು. ಹಾ ಹಾ.
ಹೆಂಡತಿ ವರ್ಣ ಅದ ಪದ್ಯ ಅದು.
ಬರ್ರಿ. ಅವ್ರತ್ತಾರ
ವರ್ಣ ಕಲತಕ್ಕಿ ನನ್ನ ಹೆಂಡತಿ,
ಅಂಥೇಳಿ ನೀವು ಪದ ಹಾಡಿರಿ
ಈಕಿ ಬೆಂಗಳೂರು ಪ್ಯಾಟಕ್ಕಿ, ಅಡಿಗೆಯ ಮಾಡಂದ್ರ ಗಡಿಗೆನೆ ನುಂಗಕ್ಕಿ.
ಅಂಥೇಳಿ ನೀವು ಹಾಡಿದ ಪದ.
ನಾ ಪದ್ಯ ಹಾಡಿದ್ದದು.
ಹೌದು.
ನೀವು ಗಂಡಸರು ಹೌದಾ ಅಲ್ಲೋ,
ಹೆಣ್ಮಕ್ಳ ಕೈಲಿ ಒದಸು.
ಹೆಣ್ಮಕ್ಳ ಕೈಲಿ ಒದಸ್ಗೋತೀರಿ ಅಂತ ಹೇಳಿದಲ್ಲ ತಂಗಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ತಂಗಿ ನಿನಗೇನು ಬಾಳನ ಮಾತಾಡಂಗಿಲ್ಲ.
ಹಾ.
ನೀ ಹೆಣ್ಮಕ್ಳ ಕೈಲೇ ಬಯಸ್ಕೊಂಡಿ ಒದಸ್ಗೋತೀರಿ, ನೀವು ಗಂಡಸರು ಹೌದು ಅಲ್ಲೋ, ನೀವು ಗಂಡಸರ ಕುಲಕ್ಕೆ ಹುಟ್ಟಿರೋ ಇಲ್ಲೋ
ಅಂಥೇಳಿ
ಸುಮಿತ್ರಬಾಯಿ ಕೇಳಿದಳು.
ಹೌದಲ್ರಿಪ್ಪ.
ಇನ್ನು ತಂಗಿಗೆ ನಾವಂತ ಕೇಳ್ತೀನಿ.
ಏನು ಕೇಳಿದ್ರಿಪ್ಪ ತಂಗಿಗೆ?
ಈಗ ತಂಗಿ ಸ್ವರೂಪಿ ರಾವಣನ ತಂಗಿ ಶೂರ್ಪನಕ್ಕಿ.
ಹಾ. ಹೌದು.
ಅಣ್ಣ ರಾವಣ, ತಂಗಿ ಸೂರ್ಪನಕ್ಕಿ, ಹೌದಿಲ್ಲ?
ಹೌದು. ಹೌದು. ಹೌದಲ್ರಿಪ್ಪ.
ರಾಮ ಲಕ್ಷ್ಮಣನ ಬಳಿ ಹೋದಳು, ಅವ್ರ ಮ್ಯಾಲ ಮನಸ್ಸು ಮಾಡಿದಳು, ಹೌದಿಲ್ಲ?
ಹೋದಳು. ಹೌದಲ್ರಿ. ಹೌದು.
ಮನ್ಯಾಗ ಸೂರ್ಪನ್ನಕ್ಕಿ ತಂಗಿ ಗಂಡಿದ್ದ,
ಹೌದು.
ಗಂಡ ಮನ್ಯಾಗಿದ್ದ, ಗಂಡನ ಮನ್ಯಾಗ ಬಿಟ್ಟು ರಾಮ ಲಕ್ಷ್ಮಣನ ಮ್ಯಾಲ ಹೋಗಿ ಮನಸ್ಸು ಮಾಡಿದ್ರಿ.
ಅವಾಗ ಏನಾಯ್ತ್ರಿಪ್ಪ? ಹಾ ಹಾ ಮಾಡಿದ್ರಿ.
ನಿಮಗ ಗಂಡದೇರು ಒಬ್ಬೊಬ್ರು ಇಬ್ಬಿಬ್ರು.
ಬರ್ರಿ.
ನಿನ್ನ ಹೆಣ್ಣಿನ ಕುಲ ನಿಂದೆಟ್ಟು ಸುಮಾರ, ನಿನ್ನ ಹೆಣ್ಣಿನ ಜಾತಿ ಎಷ್ಟು ಸುಮಾರತ್ತ.
ಹೌದು ಯಪ್ಪ.
ಮನ್ಯಾಗ ಗಂಡಿದ್ರು ಮತ್ತೊಬ್ಬನ ಮ್ಯಾಲ ಹೋಗಿ ಕಣ್ಣು ಹಾಕ್ತಿರಂದ್ರ ನಿಮ್ಮ ಹೆಣ್ಣಿನ ಕುಲ ಎಷ್ಟು ಚಲೋ ಅದೇವ.
ಹಾ
ಹಾ, ಹೋದಕ್ಕೆ ಹೋದಿ, ಹೋಗಿ ಅವರು ಮತ್ತೆ ನಿನಗೆ ತಿರಸ್ಕಾರ ಮಾಡಿ ಮಲಿಮುಗ್ ಕೊಯ್ದು ಮನೆಗೆ ಕಳ್ಸಿದ್ರು.
ಹಾ ಹೌದು. ಹೌದಲ್ರಿ.
ಹೊಳ್ಳೆ ಅಳ್ಕೋತ ನನ್ನ ಬಲಿ ಬಂದಿ, ಎಣ್ಣ ಮಾನಭಂಗ ಮಾಡ್ಯಾರ, ಹಿಂಗ ಮಾಡ್ಯಾರ, ನೀ ಈಗ ಹಿಂದಿ ಈಗಿಂದಿಗ ಹೋಗಿ ಅವ್ರಿಗೆ ಕೊಲೆ ಮಾಡಿ ಬರ್ಬೇಕಂತೇಳಿ ನಾ ಅಣ್ಣಗೆ ಹೇಳ್ದೆ.
ಹಾ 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 ಏನತ್ತ? ಹೌದು. ಹೋಗಿ ಹೌದು.
ಅಣ್ಣ ಹೋಗಲತ್ತನ, ನೀ ಗಂಡ ಸಲ್ಲತ್ತಿದಿ, ಹೋತನ ಅಣ್ಣನ ಜೀವ ಹೋತದ.
ಹಾ ಹಾ ಹೌದು. ಜೀವ ಹೊಕ್ಕದ.
ಸ್ವಂತ ನಿಮ್ಮಂತ ತಂಗಿದೇರು ಕುತ್ತೆ ಅಣ್ಣದೇರು ತಮ್ಮದೇರು ಜೀವ ಹೊಡಸವ್ರು ನಿಮ್ಮದು ಹೆಣ್ಣಿನ ಕುಲ.
ಬರ್ರಿ. ಹೌದು ಹುಲಿಯ.
ಇವು ಹೆಣ್ಮಕ್ಳು ದಿನಾನು ಒದಿತಾರ ಹೊಡಿತಾರ, ಜಗಳ ಗಂಡ ಹೆಂಡತಿ ಜಗಳ ನಡಿದೆ.
ನಡೀದೆ.
ನೀವು ಗಂಡನ ಮಾಡಿ ಕೊಟ್ಟಿದ್ದು ಮನಿ ಗಂಡನ ಬಿಟ್ಟು ಮತ್ತೊಬ್ಬರ ಮ್ಯಾಲ ಕಣ್ಣು ಹಾಕ್ತೀರಂದ್ರ ನಿಮ್ಮದು ಎಂತ ಹೆಣ್ಣಿನ ಕುಲ ನಾಚಿಕೆಡೆ ಜಲ ಮತ್ತೆ ನಿಂದು.
ಬಬ್ಬರಿ ಕಾಸಿ. ಹೌದು.
ಹಾ, ನಿಮ್ಮ ಕುಲ ಚಲೋ, ನಿನ್ನಿಂದ ನನ್ನಿಂದ ನೀ ಕೆಟ್ಟಿಲ್ಲ, ನಿನ್ನಿಂದ ನಾ ಕೆಟ್ಟಾಗಿನಿ, ನನ್ನ ಜೀವನ ಹೋಗ್ಯದ.
ಹೌದು.
ರಾವಣ ಅಂದ್ರ ಭಕ್ತಿವಾನ, ನಿಮ್ಮಂತವ್ರು ರಾವಣನ ಅವ್ರು ತಂಗಿದರು, ಅವರು ಮಗ್ಗಲಿಗೆ ಬೆನ್ನಿಂದ ಹುಟ್ಟಿ ಬಂದಾರಲ್ಲ, ನಿಮ್ಮಂತವ್ರು ಕೂತು ಜೀವ ಹೊಡಸವ್ರು.
ಹೌದು. ಹೌದು. ಖರೆ ಆದ್ರಿ.
ಹಾ ತಂಗಿ, ನಿನಗೆ ಏನೂ ಗೊತ್ತಿಲ್ಲ, ಬರೇಟ್ ರೊಟ್ಟಿ ಮಾಡುದು, ಒಣಗಿ ಮಾಡುದು, ಮೊಸರಿ ತಿಕ್ಕುದು, ಕಸ ಹೊಡಿದು ಬಿಟ್ಟಿದ್, ಏನೇನು ಗೊತ್ತಿಲ್ಲ ನಿನಗ.
ಹೌದು. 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 ಒಲಿ ಮುಂದೆ ಕುಂಡ್ರದು.
ಹಾ, ಬಾಳ ಚಂದ ಮಾತಾಡೋದು.
ಹೌದಲ್ರಿಪ್ಪ. ಏನತ್ತ ಮಾತಾಡಿದ್ರಿಪ್ಪ?
ಅರ್ವಿ ಉಡ್ತಾರ್ತ, ಮೊಳಕಾಲ ಮೇಲೆ ಪ್ಯಾಂಟ್ ಹರಿದಿರ್ತಾರ, ಇಲ್ಲೇ ಪೂಜಾರಿ ದಿಂಬಡಿತಾನ, ತಲೆ ತುಂಬ ಹಂಗ ರುಂಬಲ್ ಸುತ್ತಾನ, ಅಲ್ಲಿ ತಾಳ ಬಡಿತಾರ,
ಹೌದು. ಹಾ ಹೌದು. ಅವ್ರ ಪ್ಯಾಂಟ್ ಹರ್ದದ.
ಅವ್ರ ಪ್ಯಾಂಟ್ ಹೆಂಗ ಉಟ್ಕೊಂತಾರ
ಹೌದು.
ಹೇಳ್ತಾಳ. ತಾವು ತಿರುಗಾಡುದು ತಮ್ಮ ಹೆಣ್ಣಿನ ಜಾತಿ ಎಟ್ಟ ಅವಮಾನ ಈ ಜಗತ್ತದಾಗ ಎಟ್ಟ ಅವಮಾನ ತಂದಾರ ಅನ್ನೋದು ತಮಗ್ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ರಿಪ್ಪ.
ಹ
ಗೊತ್ತಿಲ್ಲ, ಗೊತ್ತಿಲ್ಲ.
ಇರ್ಲಿ, ಇನ್ನೊಂದು ಪ್ರಶ್ನೆ ಕೇಳಿದೇವ್ರಿ ನಾವು.
ಹಾ. ಏನಂತ ಕೇಳಿದ್ರಿ?
ಏನ್ ಕೇಳಿದೇವು ಅಂದ್ರ, ಈ ಜಗತ್ತದಲ್ಲಿ ಭೂಮಿ ಮ್ಯಾಲ ಜಗತ್ತದಲ್ಲಿ ಒಬ್ಬಕ್ಕೆ ಸುಮಿತ್ರ ಬಾಯದಳ, ನಿನ್ನ ಹೆಸರದಕ್ಕಿ ಸುಮಿತ್ರ ಬಾಯದಳ, ಆಕಿ ಒಂದು ತಪ್ಪು ಮಾಡ್ಯಾಳ.
ಹೌದು. ಹೌದು. ಅದಾಳ. ಹೌದು. ಹಾ ಹೌದು.
ಆ ತಪ್ಪು ಏನು ಮಾಡಿದಳು ಸುಮಿತ್ರ ಯಾರು
ಯಾರು? ಅವ್ರೇನ್ ಹೇಳಿದ್ರಿಪ್ಪ ಇದು ಪ್ರಶ್ನೆ?
ಕೇಳಿದಾಗ ಬಹಳ ಚಂದ ಮಾತಾಡಿದಳು.
ಏನ್ ಹೇಳಿದ್ರಿ ಉತ್ತರ?
ಎಣ್ಣ ರಗಡಿಲ್ಲೇ ಕನ್ನೋಳಿ ಗ್ರಾಮದಲ್ಲಿ ರಗಡ ಮಂದಿ ಸುಮಿತ್ರಗಳದಾರ.
ಹಾ ಹಾ ಅದಾರ.
ಎಷ್ಟು ಮಂದಿಗೆ ತೋರಿಸಲಿ? ನಮ್ಮೂರಾಗೂ ಬಹಳ ಮಂದಿ ಸುಮಿತ್ರ ಅದಾರ.
ಅಲ್ಲೇಟ ತೋರಿಸಲಿ.
ಎಷ್ಟು ಮಂದಿಗೆ ತೋರಿಸಲಿ?
ಹೌದು
ಒಂದ ಹದಿನೆಂಟಕ್ಕೆ ಕೇಳಿಯೋ, ಹಾಲು ಮತದಾಗ ಕೇಳಿಯೋ, ರಾಮಾಯಣದ ಕೇಳಿದು, ಮಹಾಭಾರತದ ಕೇಳಿದು
ಹೌದು. ಒಂದು ರಾಮಾಯಣದ ಕೇಳಿಯೋ, ಒಂದರ ಹೇಳು ಅಂತ.
ಹೇಳ್ತಾ ಅದನ್ನ ಬಿಟ್ಲ ಅಲ್ಲಿ ಬಿಟ್ಟು ಬಂದಳಿ ಗಾಡಿ.
ಹೌದು. ಹೆಂಗ್ರಿಪ್ಪ?
ನಾನು ಒಂದು ಕೇಳ್ತೀನಿ ರಾವುತಣ್ಣ, ನೀವೊಂದು ಹುಡುಗಿಗೆ ಹಾಳು ಹೋಗಿದ್ದಿ, ಆ ಹುಡುಗಿ ಕೈಲಿ ಉಗುಳಿಸ್ಕೊಂಡಿದಿ, ಆ ಮಂದಿ ಕೈಲಿ ಹೊಡಸ್ಕೊಂಡಿದಿ.
ಹಾ ಹಾ ಹಳ್ಳು ಹೋಗದಿದಿ. ಹೌದು. ಹಾ.
ಅವ ರಾವುತು ಅಣ್ಣ ಯಾರು?
ಹೊಡೆದವ್ರು ಯಾರು, ಉಗುಳ್ದವ್ರು ಯಾರು?
ಹೊಡಸ್ಕೊಂಡವ್ರ ರಾವುತು ಅಣ್ಣ ಯಾರು?
ಯಾರು?
ಎಟ್ಟರೆ ಹುಚ್ಚದಿಯವ ನಿನ್ನ ಗಣಾನು ನಿನ್ ತಲಿ ಬರಬರಿಲ್ಲ.
ಹೆಂಗ್ರಿಪ್ಪ?
ನಾ ಏನು ಕೇಳ್ತೀನಿ, ನೀ ಏನ್ ಹೇಳ್ತಿ ತಂಗಿ? ಮುಗಿತಿ ಮುರ್ಲಿ, ಇಲ್ಲಿಗೆ ಮುಗಿಲಿದು.
ಹಾ ಹೌದು.
ಇನ್ನು ಮಂಗಳಾರತಿ ಆಗೋರ್ದಾಗ ನೀವು ಇಷ್ಟೇ ಮಂದಿ ಎಷ್ಟು ಮಂದಿ ಕೂತಿರಿ ನೋಡಿ, ಇಷ್ಟೇ ಮಂದಿ ಕುಂಡ್ರಿ.
ಹಾ ಹೌದಲ್ರಿ.
ಭಾಳ ಹೆಚ್ಚಿಗೆ ಮಂದಿ ಇದ್ರೆ ಮತ್ತೆ ದಗದ ಬೇರೆ ಅದು.
ಹಾ ಹಾ
ಈಗ ಆ ಈ ಜಗತ್ತದಲ್ಲಿ
ಹೌದು
ತಪ್ಪು ಮಾಡಿರ್ತಕ್ಕಂಥ ಸುಮಿತ್ರನ್ನ ಸಿದ್ಧ ಮಾಡಿ ಸುಮಿತ್ರ ಬಾಯಿಗೆ ಹೂವನಿಸಿ ಮಂಗಳಾರತಿ ಮಾಡಿ ರೊಕ್ಕ ತೋತೀನಿ.
ಹೌದು.
ಮತ್ತು ರಾವತ್ತು ಎಲ್ಲಿ ಹಾಳು ಹೋಗದ, ಯಾವ ಹುಡುಗಿ ಕೈಲಿ ಹೊಡೆಸ್ಕೊಂಡ, ಯಾವ ಹುಡುಗಿ ಕೈಲಿ ಉಳಿಸ್ಕೊಂಡ, ಯಾರ ಕೈಲಿ ಹೊಡೆಸ್ಕೊಂಡ, ಅವ ಹಾಲು ಮಾತದ ರಾವತ್ ಇರ್ಬೇಕು.
ಹಾ ಹಾ ಹೌದು. ಹಾ
ಅವ ಯಾರ ರಾವತ್ತಿದ್ದ ಅನ್ನತಕ್ಕಂಥದ್ದು ನೀ ಪ್ರೂಫ್ ಮಾಡಿ ನೀ ತೋರಿಸಿ ಮಂಗಳಾರತಿ ಮಾಡ್ದವ.
ನೀ ತೋರ್ಸು. ಹೌದು.
ಅಡ್ತಾನ ಬಿಡವಲ್ಲ. ಹೇಳು, ಇನ್ನಿಟ್ಟು ಹೇಳ್ತೀನಿ ನಿನಗ.
ಏನ್ ಹೇಳಿದ್ರಿಪ್ಪ ತಂಗಿ?
ರಾಮಾಯಣ ಅಲ್ಲ, ಮಹಾಭಾರತ ಅಲ್ಲ, ಹದಿನೆಂಟಲ್ಲ, ಹಾಲು ಮಾತದೊಳಗೆ ಒಬ್ಬಾಕಿ ಸುಮಿತ್ರ ಅದಾಳ.
ಹೌದು. ಹಾ ಈಗ ಹುಡುಕ್ಯಾಡ್ರಿ ಕಡೆಗೆ.
ಹಾಲು ಮಾತದಕ್ಕಿನ ಸುಮಿತ್ರ ಏಳು ಮಂದಿ ತಂಗಿದರು, ಒಬ್ಬ ಅಣ್ಣ.
ಹಾ. ಅಣ್ಣ.
ಏಳು ಮಂದಿ ತಂಗಿದರು, ಒಬ್ಬನೇ ಅಣ್ಣ.
ಹೌದು. ಅಣ್ಣ.
ಆ ಏಳು ಮಂದಿ ಒಳಗೊಬ್ಬಕ್ಕೆ ಹಾಲು ಮಾತದಕ್ಕೆ ಸುಮಿತ್ರ ಅದಾಳ.
ಹೌದು.
ಇವತ್ತೇಳು, ಇನ್ನ ಒಂದು ವರ್ಷ ಬಿಟ್ಟು ಹೇಳ ನನಗ. ಇನ್ನ ಮುಂದಿನ ಪಾಳದಾಗ ಎಲ್ಲಾರ ಕೂಡ್ದೆ ಅಂದ್ರೆ ನೆನಪು ಮಾಡ್ಕೊಂಡು ಹುಡುಕಾಡ್ಕೊಂಡು ಹೇಳು.
ಹಾ
ಇವತ್ತಂದ್ರೆ ನೀನು ಸತ್ರು ಆಗಲ್ಲ, ಇನ್ನ ಒಂದ್ ವರ್ಷನೂ ಆಗಲ್ಲ.
ಹೌದು.
ಇನ್ನ ಎಲ್ಲಿ ಕೂಡ್ತೀವಿ ಅಲ್ಲಿ ಹೇಳು.
ಬರ್ರಿ.
ಅದಕ್ಕ ಯಾರ ಅವತ್ತ ಹಾಳು ಹೊಡ್ಸ್ಕೊಂಡ ಉಳಿಸ್ಕೊಂಡ ಯಾವ ಅನ್ನತಕ್ಕಂಥದ್ದು ನನಗೆ ಹೇಳ್ಬೇಕು ತಂಗಿ.
ಹಾ ಹೌದು.
ಇದು ಹಾಲು ಮಾತ್ರ ಸುಮಿತ್ರನೇ ಅದಾಳ.
ಅದ
ಏನು ತಪ್ಪು ಮಾಡಿದಳು ಅಕ್ಕಿ ಯಾವ ಸುಮಿತ್ರ
ಹಾ ಹೇಳ್ತಾಳ ಹೇಳ್ತಾಳ್ರಿಪ್ಪ
ಅನ್ನತಕ್ಕಂಥದ್ದು ಮುಂದಿನ ಪಾಳಕ್ಕ ತಂಗಿ ಹೇಳಿ
ತಂಗಿ ಹೇಳ್ತಾಳ್ರಿ. ಹೌದು.
ಮುಂಚಲ.
ಹಾ.
ಕಲ್ಯಾಣ ಪಟ್ಟಣದಾಗ ಮಾದರ ಧೂಳಯ್ಯ, ಭಕ್ತಿ ಒಳಗ ಬಂಗಾರ ನಿಧಿಯ, ಬಚ್ಚಲ ನೀರಿಂದ ಬವರುವಾಗ ಭಗವಂತ ಆದ.
ಕಳೆದಾನ ಭಗವಂತಾದ ಸಾಯ.
ಏ ಶಾಂತದಿಂದ ಕೂತು ಕೇಳಾರಿ ವಿಷಯ, ಗದ್ದಲ ಮಾಡಬೇಡ್ರಿ ಮುಗುತೀನಿ ಕೈಯ. ಸತ್ಯವಂತರು ಮಾಡಿದ ಪಾವ ತಿಳಿಸುವೆ ಈ ಸಮಯ.
ಏ ಕೊಕ್ಕಟ್ಟನೂರಿಗೆ ಸಿಂದಗಿ ಸನಿಯಾಗಿರೋ ಅಡವ್ಯಾಗ ನಡೆದಾನ ಬಂದು ಗಿರಿವಾಡಿ ಸಣ್ಣದ ಶರಣನ ಪದಗಳು ಅಂದರ ಹಾಡಿ ಹರ್ಷನ ಹೊಳೆಯ.
ಏ ಶಾಂತದಿಂದ ಕೂತು ಕೇಳಾರಿ ವಿಷಯ, ಗದ್ದಲ ಮಾಡಬೇಡ್ರಿ ಮುಗಿತೀನಿ ಕೈಯ. ಸತ್ಯವಂತರು ಮಾಡಿದ ಪಾವ ತಿಳಿಸುವೆ ಈ ಸಮಯ.
ಏ ಕೊಕ್ಕಟ್ಟನೂರು ನಂದು ಸಿಂದಿಗಿ ಸನಿಯ, ಅಡವ್ಯಾಗ ನೆನದಾನ ಬಂದು ಇರುವಡಿಯ, ಸಣ್ಣದ ಶರಣೋನ ಪದಗೋಳು ರೌತಣ್ಣ ಹಾಡಿ ಹರ್ಷನ ಹೊಳಿಯ.
ತನ್ನ ಹಾಡಿ ಹೊಳೆಯ.
ಏ ಶಾಂತದಿಂದ ಕೂತು ಕೇಳಾರಿ ವಿಷಯ, ಗದ್ದಲ ಮಾಡಬೇಡ್ರಿ ಮುಗಿತೀನಿ ಕೈಯ. ಸತ್ಯವಂತರು ಮಾಡಿದ ಪಾವ ತಿಳಿಸುವೆ ಈ ಸಮಯ.